ಸ್ನೇಹಿತರೆ, ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು ಇವರು ಮಲ್ಲೇಶ್ವರಂದಲ್ಲಿ ಹವ್ಯಕ ಸಂಸ್ಕಾರೋತ್ಸವ ಅನ್ನುವ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಬೆಳಗಿನಿಂದ ಸಂಜೆಯವರೆಗೆ ಹಲವಾರು ಗೋಷ್ಠಿಗಳು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದ್ದವು. ನನಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಸಾಧ್ಯವಾಗದಿದ್ದರೂ ಕೆಲವು ಖುಷಿಯ ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೂರಾರು ಮಾತೆಯರಿಂದ ಕುಂಕುಮಾರ್ಚನೆ, ರುದ್ರಪಠಣ, ಭಜನಾ ಸೇವೆ ಇತ್ಯಾದಿಗಳು ಸಹ ಇದ್ದವು.
ಶ್ರೀರಮಣ್ಯೈ ನಮಃ, ಶ್ರೀರಸ್ಯಾಯೈ ನಮಃ, ಶ್ರೀರಣತಿಕ್ರೀಡೇಕರಾಯೈ ನಮಃ, ಶ್ರೀರಮಾಯೈ ನಮಃ, ಶ್ರೀರಾಕೇಂದುವದನಾಯೈ ನಮಃ, ಶ್ರೀರತಿರೂಪಾಯೈ ನಮಃ, ಶ್ರೀರತಿಪ್ರಿಯಾಯೈ ನಮಃ, ಶ್ರೀ ರಕ್ಷಾಕರ್ಯೈ ನಮಃ, ಶ್ರೀ ರಾಕ್ಷಸಘ್ನೇ ನಮಃ, ಶ್ರೀರಾಮಾಯೈ ನಮಃ, ಶ್ರೀರಮಣಲಂಪಟಾಯೈ ನಮಃ, ಶ್ರೀಕಾಮ್ಯಾಯೈ ನಮಃ, ಶ್ರೀಕಾಮಕಲಾರೂಪಾಯೈ ನಮಃ, ಶ್ರೀಕದಂಬಕುಸುಮಪ್ರಿಯಾಯೈ ನಮಃ, ಶ್ರೀಕಲ್ಯಾಣ್ಯೈ ನಮಃ, ಶ್ರೀ ಜಗದೀಕರ್ತಾಯೈ ನಮಃ, ಶ್ರೀ ಕರುಣಾರಸಸಾಗರಾಯೈ ನಮಃ, ಶ್ರೀ ಕಲಾವತ್ಯೈ ನಮಃ, ಶ್ರೀ ಕಲಾಲಾಪಾಯೈ ನಮಃ, ಶ್ರೀ ಕಾಂತಾಯೈ ನಮಃ, ಶ್ರೀ ಕಾದಂಬರಿಪ್ರಿಯಾಯೈ ನಮಃ, ಶ್ರೀ ವರದಾಯೈ ನಮಃ, ಶ್ರೀ ವಾಮನಯಾಯೈ ನಮಃ, ಶ್ರೀ ವಾರುಣೀಮದವಿಕಲಾಯೈ ನಮಃ, ಶ್ರೀ ವಿಶ್ವಾಧಿಕಾಯೈ ನಮಃ, ಶ್ರೀ ವೇದವೇದ್ಯಾಯೈ ನಮಃ, ಶ್ರೀ ವಿಂಧ್ಯಾಚಲನಿವಾಸಿನಿ.
ಶಶಿಬಿಂಬೆಗೆ ಎರೆದು ಪೀತಾಂಬರವನುಡಿಸಿ ಮೆರೆವ ಸರ್ವಾಭರಣದಿ ಅರಳಿನೋಲೆ ಮುಗುತಿ.
ಈ ಭಾವಕ್ಕೆ ಲಂಗಸುವಂತೆ ನಮ್ಮನ್ನು ಯಾವ ಪದೇ ನಿಜವಾದ ಆಧಾರ ಶ್ರುತಿ ಸನಾತನ ಧರ್ಮ, ಆಧಾರ ಶ್ರುತಿ ಅದ್ವೈತ ಭಕ್ತಿ. ಈ ಮಾತನ್ನು ಹೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಪರಂಪರೆಗಿಂತ ಮಿಗಿಲಾದ ಇಲ್ಲ, ಮೂರು ಲೋಕದಲ್ಲಿ ಇಲ್ಲ, ಮೂರು ಕಾಲದಲ್ಲೂ ಇಲ್ಲ. ಇದೇ. ಹಾಗಾಗಿ ಇದಕ್ಕೆ ನಾವು ಕೊನೆಯವರಾಗಬಾರದು, ನಾವು ಎಂದೆಂದಿಗೂ ಇದಕ್ಕೆ ಕೊನೆಯವರಾಗಬಾರದು. ಇದು ಅವಿಚ್ಛಿನ್ನವಾಗಿ ಮುಂದುವರಿಯುವಂತ ಸಂಕಲ್ಪ, ಪ್ರತಿಜ್ಞೆ ತಾವು ತಮ್ಮ ಮನಸ್ಸಲ್ಲಿ.
ಧನ್ಯವಾದಗಳು. ಯಾವುದನ್ನು ಅನುಭವಿಸಿ ನೀ ಅರಿತು ಪಡೆಯುವೆಯೋ ಕಾಮರಿಯ ಹಿಡಿತಕ್ಕೆ ಯಾವೆಲ್ಲದಕ್ಕೂದು ದೇವನೊಲುಮೆಯ ಪಡೆಯಲಿಕ್ಕೆ ಸರಿದಾರಿ ತೋರುವುದ ಅವು ನಮ್ಮತನ ಸಂಸ್ಕಾರ ಪುನರ್ವಸುವೆ, ಅವು ನಮ್ಮತನ ಸಂಸ್ಕಾರ ಪುನರ್ವಸುವೆ. ಅಂತಹ ಸೊಗಸಾದಂತಹ ಮಾತುಗಳನ್ನು ಆಡಿದ್ದಕ್ಕಾಗಿ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರಿಗೆ ನಾವು ನಮ್ಮೆಲ್ಲರ ಶ್ರೀ ಅಖಿಲ ಹವ್ಯಕ ಮಹಾಸಭೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ನೀವೇ
ಇದು ಯಾವ ಪುಸ್ತಕ ಇದು?
ಸ್ಮರಣ ಸಂಚಿಕೆ, ಸ್ಮರಣ ಸಂಚಿಕೆ ಅಂತ.
ಸ್ಮರಣ. ಹಾ,
ಈ ಸಹಸ್ರ ಚಂದ್ರ ಅಂತ ಹೋದ ವರ್ಷ ಡಿಸೆಂಬರ್ ಅಲ್ಲಿ ವಿಶ್ವ ಸಮ್ಮೇಳನ ಆಯ್ತು, ಅದರದ್ದು ಸ್ಮ ಇದು ಸ್ಮರಣ ಸಂಚಿಕೆ ಸಹಸ್ರ ಚಂದ್ರ ಅಂತ ಹೆಸರು ಕೊಟ್ಟಿದ್ದಾರೆ.
ವಿಶ್ವ ಹವ್ಯಕ ಸಮ್ಮೇಳನ ಆಗಿದ್ದು ಸ್ಮರಣ ಸಂಚಿಕೆ. ಅದು ಇವತ್ತಿಗೆ ಸ್ಪೆಷಲ್ ಪ್ರೈಸ್ ಆಗಿ ಐನೂರು ರೂಪಾಯಿಗೆ.
ಹೌದು, ಇವತ್ತು ಬೆಳಿಗ್ಗೆ ಅನಾವರಣ ಆಯ್ತು.
ಅದೇ ಎಲ್ಲರೂ ನಮ್ಮ ಹವ್ಯಕರೆಲ್ಲ ಇದೊಂದು ನೆನಪಿಗಾಗಿ ಇಟ್ಕೊಳ್ಳುವಂಥ ಪುಸ್ತಕ ಇದು.
ಹೌದು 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 ಹೌದು. ಒಳಗಡೆ ನೋಡಿದ್ರೆ ಎಲ್ಲ ಫುಲ್ ಕಲರ್ ಕಲರ್ ಆಗಿತ್ತು ಎಲ್ಲ, ಮೊನ್ನೆ ಏನೇನಿತ್ತು.
ನೋಡಿ, ಅದರಲ್ಲಿ ಏನೇನು ಕಲರ್ ಕಲರ್ ಎಲ್ಲ ಇವೆಂಟ್ ನಡೆದ ಘಟನೆದೆಲ್ಲ ಫೋಟೋಸ್ ಇದ್ದು, ಅದೇ ಎಲ್ಲ ಹವ್ಯಕ್ರಮದಲ್ಲಿ ಇರುವಂಥದ್ದು.
ಹಾ, ಹೌದು ಹೌದು ಹೌದು. ಹವ್ಯಕರೆಲ್ಲರೂ ಒಂದೊಂದು ತಗೊಳಕು ಅಂತ ತಗೊಂಡ್ರೆ ಅದು ಒಂದು ಈ ಪ್ರೋಗ್ರಾಮ್ ಇನ್ನೊಂದು ನೆನಪು ಉಳುತ್ತೆ.
ಅದೇ ಸಹಸ್ರಚಂದ್ರ,
ಅದೇನು ಸ್ಮರಣ ಸಂಚಿಕೆ ಅಂತ ನೆನಪಿರ್ಲಿ ಅಂತ.
ಅದೇ ಅದೇ ನೆನಪಿರ್ಲಿ ಅಂತ. ಅದೇ ಏನೇನಿದ್ದೋಳು ಆಮೇಲೆ ಓದಿ ಗೊತ್ತಾಗ್ತು, ಒಂದೆರಡು ನಾನು ಫೋಟೋದಲ್ಲಿ ತೋರಿಸ್ತೀನಿ.
ಹೌದು ಹೌದು.
ಎಲ್ಲವೂ ಕೂಡ ನಮ್ಮ ಭಾಷೆಯಿಂದ ಆಲೋಚನೆ ಮಾಡಿ. ಆದ್ರಿಂದ ನನ್ನ ಆಲೋಚನೆಗಳು ವಿಸ್ತಾರಗೊಳ್ಳಬೇಕು ಅಂದ್ರೆ ನನ್ನ ಭಾಷೆ ವಿಸ್ತಾರಗೊಳ್ಳಬೇಕು. ನನ್ನ ಆಲೋಚನೆ ವಿವಿಧ ಮಗ್ಗಲುಗಳಲ್ಲಿ ತೆರೆದುಕೊಳ್ಬೇಕು ಅಂದ್ರೆ ನನ್ನ ಭಾಷೆ ವಿವಿಧ ಮಗ್ಗಲುಗಳಲ್ಲಿ ತೆರೆದುಕೊಳ್ಬೇಕು. ಅದಲ್ಲೂ ಆದರೆ ನಾನು ಅಲ್ಪಜ್ಞಾನಿ ಆಗ್ತೇನೆ. ಆಮೇಲೆ ನನಗೆ ನನ್ನ ಭಾಷೆಯಲ್ಲಿ ಇವತ್ತಂತೂ ಭಾರಿ ಸುಲಭ, ಮೊದಲು ಸ್ವಲ್ಪ ಕಷ್ಟ ಆಗಿತ್ತು ನನಗೆ. ಈ ಭಾಷೆ ಏನೆಲ್ಲ ಆಗಿತ್ತು ಅಂತ. ಈ ಭಾಷೆ ಕಂಪ್ಯೂಟರ್ ಬಂದ ಮೇಲೆ ಅದು ಸುಲಭ ಆಗಿದೆ. ಅದೊಂದು ಕೋಡ್. ನಾನು ನನ್ನ ಅನುಭವಗಳನ್ನ ಅನುಭವ ಅಂತ ಅಂದುಕೊಳ್ಳೋದಕ್ಕೆ ಹ್ಯಾಕ್ ಸಾಧ್ಯ? ನಾನು ನಮ್ಮೂರಿಂದ ಬೆಂಗಳೂರಿಂದ ಬೆಂಗಳೂರಿಗೆ ಬಂದೆ, ನನ್ನ ಅನುಭವ ಆಗ್ಲಿಲ್ಲ. ನಾನು ಬೆಂಗಳೂರಿಗೆ ಬಂದದ್ದನ್ನ ನನ್ನ ಮನಸ್ಸಿಗೆ ಅಥವಾ ನನ್ನ ಮೆದುಳಿಗೆ ಭಾಷೆಯ ಮೂಲಕ ಫೀಡ್ ಮಾಡ್ಕೊಂಡಾಗ ಮಾತ್ರ ಅದು ಅನುಭವ ಆಗಿರ್ತದೆ. ಅದಲ್ವಾದ್ರೆ ಅದು ಮರ್ತು ಹೋಗ್ಬಿಡ್ತದೆ, ಅಥವಾ ಅದು ಬರುವುದೂ ಇಲ್ಲ, ಅದು ಅನುಭವ ಅಂತ ಅನ್ಸ್ಕೊಳ್ಳೋದು ಇಲ್ಲ. ಯಾವಾಗ ನನ್ನ ಮನಸ್ಸನ್ನ ಅಭಿಜ್ಞಾನಗೊಳಿಸಿಕೊಳ್ತೇನೆ, ನನ್ನ ಅನುಭವಗಳನ್ನ ಅಭಿಜ್ಞಾನಗೊಳಿಸ್ಕೊಳ್ಳೋದಂದ್ರೆ ಯಾವುದೋ ಕೋಡ್ ಮೂಲಕ ನಾನು ಇಲ್ಲಿ ರೆಕಾರ್ಡ್ ಮಾಡ್ಕೊಳ್ಬೇಕು, ಆವಾಗ ಅದು ವಾಪಸ್ ಬರ್ತದೆ. ಅದಿಲ್ಲವಾದ್ರೆ ಅದಷ್ಟಕ್ಕಷ್ಟಕ್ಕೆ ಹೋಗ್ಬಿಡ್ತದೆ. ಅದರಿಂದ ಭಾಷೆಯ ಮೂಲಕ ನಾನು ಅನುಭವಗಳನ್ನ ಸಂಗ್ರಹಿಸಿಕೊಳ್ತೇನೆ, ಜ್ಞಾನವನ್ನ ಸಂಗ್ರಹಿಸಿಕೊಳ್ತೇನೆ. ಈ ಜ್ಞಾನ ಸಂಗ್ರಹಿಸಿಕೊಂಡ ಮೇಲೆ ಮತ್ತೆ ವಾಪಸ್ ಬರೋದಿದೆಯಲ್ಲ, ವಾಪಸ್ ಬರುವಾಗ ಮತ್ತೆ ಭಾಷೆಯ ಮೂಲಕವೇ ಬರಬೇಕು. ಹಾಗೆ ಭಾಷೆಯ ಮೂಲಕ ಬರ್ತದೆ ಅಂತ ಅಂದಾಗ ಆ ಅನುಭವ ಅಷ್ಟೇ ಬರುವುದಿಲ್ಲ, ಅನೇಕ ಅನುಭವಗಳು. ಇವತ್ತು ಕಂಪ್ಯೂಟರ್ ಗೊತ್ತಾಗ್ತದೆ ನಿಮಗೆ, ಲಕ್ಷಾಂತರ ಅನುಭವಗಳನ್ನ ಸೇರಿಸಿ ಬಿಡ್ತಾರೆ. ಸೇರಿಸಿ ಒಂದು ಅನುಭವವಾಗಿ ಹೊರಬರ್ತದೆ. ಇಷ್ಟದ ಅರ್ಥ ಸಿದ್ಧಗೊಳ್ಳಬೇಕು ಅಂತಾದ್ರೆ ಅಲ್ಲೊಂದು ತಪಸ್ಸು ಬೇಕು, ಅದಕ್ಕೊಂದು ಸಂಸ್ಕಾರ ಬೇಕು.
ಶುರುವಾದ್ಮೇಲೆ ನನ್ನ ಶ್ರದ್ಧೆ ಕಡಿಮೆ ಆಗ್ಲಿಲ್ಲ, ನಾನು ಹೋಗ್ತೀನಿ. ನನ್ನ ತಂದೆಯ ಶ್ರದ್ಧೆ ಕಡಿಮೆ ಆಗ್ಲಿಲ್ಲ, ಅವ್ರು ಬರ್ತಾರೆ. ಆದ್ರೆ ನನ್ನ ಮುಂದಿನ ಪೀಳಿಗೆಯ ಮಕ್ಕಳು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ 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 ಧರ್ಮಸ್ಥಳಕ್ಕೆ ಇನ್ ಮುಂದೆ ಹೋಗಬಾರದು ಅಂತ ಮಾನಸಿಕವಾಗಿ ಸಿದ್ಧವಾಗಿಬಿಟ್ಟಿದ್ದಾರೆ.
ಏನ್ ಮಾಡಿದ್ದೀವಿ ನಾವು? ಅವರುಗಳಿಗೆ ಬೇಕಾಗಿರುವಂತ ಈ ಸಂಸ್ಕಾರವನ್ನು ಕೊಡ್ಲಿಲ್ಲ. ನನಗೊಂದ್ಸಲ ಒಬ್ಬ ತಂದೆ ಬಂದ್ರು. ತಂದೆ ಬಂದು ಹೇಳಿದ್ರು, ನನ್ನ ಮಗಳದ್ದು ಒಂದು ಪ್ರಾಬ್ಲಮ್ ಆಗಿದೆ ಚಕ್ರವರ್ತಿ ಅಂತ. ಏನು ಅಂತ ಕೇಳಿದೆ ನಾನು. ಅವಳು ಕನ್ವರ್ಟ್ ಆಗ್ತಿದ್ದಾಳೆ ಕ್ರಿಶ್ಚಿಯನ್ಗೆ, ಒಬ್ಬ ಕ್ರಿಶ್ಚಿಯನ್ ಹುಡುಗನ್ನ ಇಷ್ಟಪಟ್ಟಿದ್ದಾಳೆ, ಮದುವೆ ಆಗ್ತೀನಿ ಅಂತ ಹೊರಟಿದ್ದಾಳೆ ಅಂತ. ನಾನಂದೆ ಇನ್ನೂ ಆಗ್ಲಿಲ್ವಾ ಅಂತ ಕೇಳಿದ್ರು. ಇನ್ನೂ ಆಗ್ಲಿಲ್ಲ, ಅವಳು ಪಾದ್ರಿಗೆ ಒಂದು ಪ್ರಾಮಿಸ್ ಮಾಡಿ ಬಂದಿದ್ದಾಳೆ, ನನ್ನ ಅಪ್ಪ ಅಮ್ಮನ್ನೂ ಕನ್ವರ್ಟ್ ಮಾಡುವವರೆಗೂ ನಾನು ಆಗೋದಿಲ್ಲ ಅಂತ. ನಾನಂದೆ ಅಪ್ಪ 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 ಏನ್ ಘಾಟಿ ಹುಡುಗಿಯಪ್ಪ ಇವಳು, ಏನ್ ಧೈರ್ಯ ಅವಳಿಗೆ ಅಪ್ಪ ಅಮ್ಮನ್ ಮಾಡ್ತಾರೆ ಅಂತ. ಆದ್ರೆ ನಾನು ಹೇಳಿದೆ, ಭಗವಂತ ಕಾಪಾಡದ ನಿಮ್ಮನ್ನ, ಅಲ್ಲಿವರೆಗೂ ಟೈಮ್ ಸಿಕ್ತು, ಇಷ್ಟೊತ್ತಿಗೆ ಹೋಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ ನೀವು, ನಿಮ್ ಮಗಳನ್ನ ಹೇಗೆ ಬೆಳೆಸಿದ್ರಿ ಅಂತ ಕೇಳಿದೆ ನಾನು. ಹಂಗೆ ಹೇಳಿದ ತಕ್ಷಣ ಅವ್ರು ಹೇಳಿದ್ರು, ನಮ್ಮ ಮನೆ ಸೆಕ್ಯುಲರ್ ಮನೆ ಚಕ್ರವರ್ತಿ ಅವರೇ, ಕೇಳಿ ಎಷ್ಟು ಚೆನ್ನಾಗಿದೆ ಮಾತು. ನಮ್ಮ ಮನೆ ಸೆಕ್ಯುಲರ್ ಮನೆ, ನಮ್ಮ ಮನೆಯಲ್ಲಿ ದೇವರ ಕೋಣೆ ಇಲ್ಲ, ನಾನು ನನ್ನ ಕೋಣೆಯಲ್ಲಿ ನನ್ನ ದೇವರ ಫೋಟೋ ಇಟ್ಕೊಂಡಿದ್ದೀನಿ, ನನ್ನ ಮಗಳಿಗೆ ಚಿಕ್ಕಂದಿಂದ ಹೇಳಿದ್ದೀನಿ, ನೀನೇ ಮೊದಲು ತಿಳ್ಕೋ, ನಿನಗೆ ಯಾವತ್ತು ಭಗವಂತ ಯಾವ ದೇವರನ್ನ ಅನುಸರಿಸಬೇಕು ಅಂತ ಯಾವತ್ತು ಅನ್ಸುತ್ತೋ ಆ ದೇವರ ಕಡೆ ನೀನ್ ಬಂದ್ರೆ ಆಯ್ತು ಅಂತ ಹೇಳಿದ್ದೆ. ಅವಳು ಈ ತರ ಕ್ರಿಶ್ಚಿಯನ್ ದೇವರನ್ನ ಆರಿಸ್ಕೊಳ್ತಾಳೆ ಅಂತ ನನ್ಗೆ ಯಾವಾಗ್ಲೂ ಅನ್ಸಿರ್ಲಿಲ್ಲ ಅಂತ. ನಾನಂದೆ ಶಬಾಷ್, ಅದು ಹೇಗೆ ಬಳಕೆ ಆಗ್ಬೋದು ಅಂತ. ಸತ್ಯ ಹೇಳಬೇಕು ಅಂತಂದ್ರೆ ಇವತ್ತಿನ ಜೀವನದಲ್ಲೇ ಜಪ ತಪದ ಬಳಕೆ ಹೆಚ್ಚು ಆಗ್ಲಿಕ್ಕೆ ಸಾಧ್ಯವಾಗೋದು ಅಂತ. ಬಹುಶಃ ಹಿಂದೆ ಯಾವತ್ತಾಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ತಾತನಿಗೆ ಇದರ ಅಗತ್ಯ ಬಿದ್ದಿತ್ತೋ ಇಲ್ವೋ ಗೊತ್ತಿಲ್ಲ, ನನಗೆ ಬಹಳ ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಎಷ್ಟು ಜಂಜಡಗಳ ಒಳಗೆ ನನ್ನನ್ನ ನಾನು ಅಂತರ್ಲೋಕದೊಳಗೆ ಭಗವಂತನನ್ನ ಕನೆಕ್ಟ್ ಮಾಡಿ ಇಟ್ಕೊಳ್ಳಿಕ್ಕೆ ಒಂದು ಜಪದ ವ್ಯವಸ್ಥೆ ಇಲ್ಲದೆ ಹೋದ್ರೆ ಎಂಥ ಕಠಿಣ ಅಂತ ನಾನು ಯಾವಾಗ್ಲೂ ಯೋಚನೆ ಮಾಡ್ತಿರ್ತೀನಿ. ಭಗವನ್ ನಾಮದಲ್ಲಿ ಶಕ್ತಿ ಇದೆಯಾ? ಇದ್ದೂ ಇರ್ಬೋದು, ಇಲ್ಲದೇನೂ ಇರ್ಬೋದು. ಆದ್ರೆ ಆ ಭಗವನ್ ನಾಮದಲ್ಲಿ ಶಕ್ತಿ ಇದೆ ಎನ್ನುವಂತ ಶ್ರದ್ಧೆಯೊಳಗೆ ನಿಜವಾಗ್ಲೂ ಶಕ್ತಿ ಇದೆ ಅಂತ. ಅದಕ್ಕೆ ನಮ್ಮ ಪುರುಷೋತ್ತಮ ಅಂತ ಹೇಳೋರು, ಶ್ರದ್ಧೆ ಇದ್ದರೆ ನೀನು ಗೆದ್ದೆ ಅಂತ. ಯಾಕೆ ಗುರುಗಳಲ್ಲಿ ವಿಶೇಷವಾದ ಶಕ್ತಿ? ಯಾಕೆ ಅಂತಂದ್ರೆ ಲಕ್ಷಾಂತರ ಭಕ್ತರು ನನ್ನ ಗುರುಗಳಲ್ಲಿ ವಿಶೇಷವಾದ ಶಕ್ತಿ ಇದೆ ಎನ್ನುವಂತ ಶ್ರದ್ಧೆಯಿಂದ ಅಲ್ಲಿಗೆ ಹೋಗ್ತಾರಲ್ಲ, ಆ ಕಾರಣಕ್ಕೆ ಶಕ್ತಿ ಅಂತ. ಒಬ್ಬರು ಬಹಳ ಚಂದದ ಕಥೆ ಹೇಳಿದ್ರು. ಒಬ್ಬ ರಾಜ ತನ್ನ ಆಸ್ತಿ ಪಾಸ್ತಿಯನ್ನೆಲ್ಲ ಹಂಚಿದ, ನಾನು ಮೋಕ್ಷ ಪಡ್ಕೋಬೇಕು ಅಂತ. ಆದ್ರೆ ಒಂದೇ ಒಂದು ಥೈಲಿಯನ್ನ ತನ್ನ ಜೊತೆ ಇಟ್ಕೊಂಡಿದ್ದ. ಅದರಲ್ಲಿ ಅತ್ಯಂತ ಅಮೂಲ್ಯವಾದ ವಸ್ತುಗಳನ್ನು ತುಂಬಿಕೊಂಡು ನನಗೆ ಯಾರು ಗುರುಗಳು ಸಿಗ್ತಾರೋ ಅವರಿಗೆ ದಕ್ಷಿಣೆ ಕೊಟ್ಟು ಅವ್ರ ಶಿಷ್ಯತ್ವ ಸ್ವೀಕರಿಸಬೇಕು ಅಂತ. ಊರಿಗೆಲ್ಲ ಬಹಳ ಸಂತೋಷ ಆಯ್ತು, ರಾಜ ಎಲ್ಲವನ್ನು ಕೊಟ್ಟು ಹೊರಟ ಅಂತ. ಆದ್ರೆ ಎಲ್ರಿಗೂ ಗೊತ್ತಿತ್ತು ಕೈಯಲ್ಲಿ ಒಂದು ಬ್ಯಾಗ್ ಇದೆ ಅಂತ. ಒಬ್ಬ ಕಳ್ಳ ಡಿಸೈಡ್ ಮಾಡ್ದ. ಅವನು ಕಷ್ಟಪಟ್ಟು ಒಂದು ಕಾವಿಯ ಬಟ್ಟೆಯನ್ನ ಧರಿಸ್ಕೊಂಡು ವೇಷ ಹಾಕೊಂಡು ಬಂದು ನಿಂತ್ಕೊಂಡ. ನಿಂತ್ಕೊಂಡವನು ಅಲ್ಲಿಗೆ ಗುರು ಆ ರಾಜನ ಎದುರುಗಡೆ ನಿಂತ್ಕೊಂಡು ಕೇಳಿದ್ದಂತೆ, ಆ ಭಗವಂತ ನನ್ನ ಕಳಿಸಿದ್ದಾನೆ ನಿನ್ನ ಹತ್ರ, ನಾನೊಂದು ಮಂತ್ರ ಕೊಡ್ತೀನಿ ಜಪ ಮಾಡು ಅಂತ. ಇವನಿಗೆ ಭಗವಂತ ಕಳಿಸಿದ್ದಾನೆ ಅಂದ ತಕ್ಷಣ ಖುಷಿ ಆಯ್ತು, ನನ್ನ ಇಚ್ಛೆ ಭಗವಂತನಿಗೆ ಗೊತ್ತಾಗಿದೆ ಅಂತ ಕೂತ. ನಾನು ಹೇಳೋವರೆಗೂ ಕಣ್ ತೆಗಿಬೇಡ ಅಂತ ಇವನು ಹೇಳಿದ್ದನ್ನು ಕೇಳಿದ. ಇವನೇನ್ ಮಾಡ್ದ, ಕಣ್ ತೆಗೆದೆ ತನ್ನ ಪಾಡಿಗೆ ತನ್ನ ಧ್ಯಾನಕ್ಕೆ ಕೂತ್ನಂತೆ. ಸಾಕಷ್ಟು ಹೊತ್ತು ಕಳೀತು. ಆ ಹೊತ್ತು ಕಳಿ ಕಳೆದ್ರು ಇವನ್ ತೆಗಿ ಅಂತ ಹೇಳಿಲ್ಲ. ಯಾಕೆಂದ್ರೆ ಇವನ್ ಥೈಲಿ ತಗೊಂಡು ಪರಾರಿಯಾಗಿಬಿಟ್ಟಿದ್ದಾನ ಅಷ್ಟೇ.
ಇವ್ನು ನೋಡ್ದ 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 ಜಪ ಮಾಡಿ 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 ಇನ್ನೂ ತೆಗಿ ಅಂತ ಹೇಳೋರ್ಗು ತೆಗಿಲೇಬಾರ್ದು ಅಂತ ಅಷ್ಟೊತ್ತಿಗೆ ಹೇಳ್ತು, ಈಗ ತೆಗಿ ಪರವಾಗಿಲ್ಲ ಅಂತ. ಅವ್ನು ತೆಗೆದು ನೋಡಿದ್ರೆ ಭಗವಂತನೇ ಬಂದು ಎದುರಿಗೆ ನಿಂತಿದ್ದ. ಭಗವಂತನ ಸಾಕ್ಷಾತ್ಕಾರ ಆಯ್ತು, ಭಗವಂತನ ಸನ್ನಿಧಾನ ಸಿಕ್ತು. ಆ ಕಥೆಯಲ್ಲಿ ಏನ್ ಹೇಳಿದ್ರು ಗೊತ್ತಾ? ಮೋಸ ಮಾಡ್ಲಿಕ್ಕೆ ಅಂತ ಬಂದವನಿಗೆ ಚಿನ್ನ ಸಿಕ್ತು, ಶ್ರದ್ಧೆಯಿಂದ ನಂಬಿದವನಿಗೆ ಭಗವಂತನೇ ಸಿಕ್ಕ ಅಂತ. ಏನ್ ಚೆನ್ನಾಗಿದೆ ನೋಡಿ. ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗಿರೋದು ಈ ಶ್ರದ್ಧೆಯ ಭಾಗವನ್ನ. ಈ ಶ್ರದ್ಧೆಯನ್ನ ನಮ್ಮ ಮಕ್ಕಳಲ್ಲಿ ತುಂಬಿ ಅದನ್ನ ಅವರ ಆಚರಣೆಗೆ ತರುವಂತ ಪ್ರಯತ್ನವನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಅಂಥದ್ದೊಂದು ಸಂಸ್ಕಾರವನ್ನು ಕೊಡ್ಲಿಕ್ಕೆ ಅವರಿಗೆ ಸಾಧ್ಯ ಆದ್ರೆ ಅವರು ವಾಸ್ತವದಲ್ಲಿ ಬದುಕೋದು ಸಾಧ್ಯವಾಗುತ್ತೆ. ಇಲ್ಲದೆ ಹೋದ್ರೆ ನಮ್ಮ ಬಹುಪಾಲು ಬದುಕು ವಾಸ್ತವದಿಂದ ದೂರವಾಗಿರುತ್ತೆ. ನಮಗೆ ಸಿಗೋದು ಒಂದೇ ಒಂದು ಕ್ಷಣ. ಈ ಕ್ಷಣದಲ್ಲಿ ಬದುಕಲಿಕ್ಕೆ ಒಂದೇ ಕ್ಷಣ. ಇದಕ್ಕೆ ಈ ಒಂದು ಕ್ಷಣ ದಾಟಿದ ತಕ್ಷಣ ಇದು ಇತಿಹಾಸ ಆಯಿತು. ನಾನು ಮಾತಾಡ್ತಾ ಇರುವಂತ ಇಪ್ಪತ್ತು ನಿಮಿಷಗಳಲ್ಲಿ ಇಪ್ಪತ್ತು ನಿಮಿಷ ಕಳೆದ ನಂತರ ಇಪ್ಪತ್ತು ನಿಮಿಷ ಇತಿಹಾಸ ಆಗೋಯ್ತು. ಇಪ್ಪತ್ತು ನಿಮಿಷದ ನಂತರ ಬರೋದೆಲ್ಲ ಭವಿಷ್ಯ ಆಯಿತು. ಆ ಇಪ್ಪತ್ತು ನಿಮಿಷದ ನಂತರದ ಒಂದು ಕ್ಷಣ ಇದೆಯಲ್ಲ, ಆ ಒಂದು ಕ್ಷಣ ಮಾತ್ರ ನನ್ನದು. ಪರಂಪರೆಯ ಭಾಗವಾಗಿ ಕಾಣಿಸ್ಕೊಳ್ತಾರೆ. ನೀವು ರಾಮ ಮಂದಿರದ ಇನಾಗ್ರೇಷನ್ ನೋಡ್ಬೇಕು, ಬೆಳಗಿನ ಜಾವ ನಾಲ್ಕೂವರೆಗೆ ಆ ಮನುಷ್ಯ ನದಿಯಲ್ಲಿ ಸ್ನಾನ ಮಾಡಿ ಹೇಗೆ ಒಬ್ಬ ಶ್ರದ್ಧಾವಂತ ಹಿಂದೂ ಒಂದು ಮಂದಿರದ ಇನಾಗ್ರೇಷನ್ಗೆ ಬರ್ಬೋದೋ ಹಾಗೆ ಈ ದೇಶದ ಪ್ರಧಾನಿ ಬರುವಾಗಲೇ ಅನ್ನಿಸ್ತಿತ್ತು, ಶಬಾಷ್, ಏನ್ ಸುಂದರವಾಗಿದೆ ಈ ದೇಶದ ಭವಿಷ್ಯ ಅದ್ಭುತವಾಗಿದೆ ಅಂತ ಆ ಕ್ಷಣಕ್ಕೆ ಅನ್ನಿಸುವಂತೆ. ಇವೆಲ್ಲವನ್ನು ನೋಡುವಾಗ ಅನ್ಸತ್ತೆ ಸಂಸ್ಕಾರ ಬಹಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಅದರೊಳಗೆ ನಮ್ಮನ್ನ ನಾವು ಭಗವಂತನೊಂದಿಗೆ ಕನೆಕ್ಟ್ ಮಾಡಿಟ್ಟುಕೊಳ್ಳುವಂತ ಈ ಪ್ರಕ್ರಿಯೆಯು ಕೂಡ ಅಷ್ಟೇ ಅಗತ್ಯ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ನೆನ್ಪಿಟ್ಕೊಳ್ಳಿ, ಹೊರಗಡೆ ಏನ್ ಯೂನಿವರ್ಸ್ ನೋಡ್ತಾ ಇದ್ದೀವೋ, ಈ ಜಗತ್ತು ನೋಡ್ತಿದೀವೋ, ಇದಕ್ಕಿಂತಲೂ ಹತ್ತು ಪಟ್ಟು ದೊಡ್ಡ ಜಗತ್ತು ಒಳಗಿದೆ. ಆ ಒಳಗಿನ ಜಗತ್ತಿಗೆ ಸಮಯವೇ ಕೊಟ್ಟಿಲ್ಲ ನಾವು. ಅದು ಯಾವಾಗ ಸಮಯ ಕೊಡ್ಲಿಕ್ಕೆ ಸಾಧ್ಯ ಅಂತಂದ್ರೆ ನಮ್ಮ ಒಳಗಿನ ಪ್ರಜ್ಞೆಯನ್ನ ಜಾಗೃತಗೊಳಿಸಿಕೊಂಡಾಗ. ಆ ಪ್ರಜ್ಞೆಯನ್ನ ಜಾಗೃತಗೊಳಿಸ್ಲಿಕ್ಕೆ ಜಪ ಮತ್ತು ತಪವನ್ನ ನಾವು ವಾಹಕವಾಗಿ ಬಳಸ್ಕೊಂಡಾಗ ಸಾಧ್ಯ ಅಂತ ನಾನಂತೂ ಅತ್ಯಂತ ಕೃತಕೃತ್ಯತೆಯಿಂದ ಭಾವಿಸ್ತಾ ಈ ಸುಂದರವಾದ ಕಾರ್ಯಕ್ರಮವನ್ನ ಸಂಸ್ಕಾರದ ಹೆಸರಲ್ಲಿ ಆಯೋಜಿಸಿ ಒಂದ್ ಕಡೆ ಕಟ್ ಹಾಕಿ ಎಲ್ಲರನ್ನೂ ಸೇರಿಸ್ಕೊಂಡು ಬೇರೆ ಬೇರೆ ಕಾರಣಗಳಿಗೆ ನಾವು ಕೂತಿರ್ಬೋದು. ಕೆಲವರು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ, ಇನ್ನು ಕೆಲವರು ಪದಾಧಿಕಾರಿಗಳು ನಮ್ಮ ಮನೆಯವರು ಅಂತ ಕೂತಿರ್ಬೋದು. ಆದ್ರೆ ಕೂತಿರೋ ಪ್ರತಿಯೊಬ್ಬರಿಗೂ ಕೂಡ ಏನಾದ್ರೂ ಒಳಿತನ್ನ ಮುಟ್ಟಿಸ್ಬೇಕು ಎನ್ನುವಂತ ಒಂದು ಸಂಸ್ಕಾರವನ್ನು ಏನು ಹವ್ಯಕರು ಬೆಳೆಸ್ತಿದ್ದೀರಿ. ನಾನು ಹವ್ಯಕರ ಆ ಆಲೋಚನೆಗೆ ನತಮಸ್ತಕನಾಗ್ತೇನೆ. ಎಲ್ರಿಗೂ ಧನ್ಯವಾದಗಳು. ಪ್ರೀತಿಯಿಂದ ಆಲಿಸಿದ ನಿಮಗೆ, ಪ್ರೀತಿಯಿಂದ ಕರೆಸಿದ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ. ವಂದೇ ಮಾತರಂ.
ಶತಾವಧಾನಿ ಆರ್ ಗಣೇಶ್ ಇವರು. ಬಹುಶಃ ಇವರ ಪರಿಚಯವನ್ನು ಹೇಳುವುದು ಅಂತಂದ್ರೆ ಸೂರ್ಯನ ಪರಿಚಯವನ್ನು ಹೇಳಿದಾಗೆ ಅಂತಲೇ ನನ್ನ ಭಾವನೆ. ಅವಧಾನಕಲೆ ಎಂಬ ಭಾರತೀಯ ಸಂಸ್ಕೃತಿಯ ವಿದ್ವತ್ ವಿಲಾಸವನ್ನ ದೇಶಾದ್ಯಂತ ಸಾವಿರಾರು ಪ್ರದರ್ಶನಗಳನ್ನ ನೀಡಿ ಅದರ ಪುನರುಜ್ಜೀವನಕ್ಕೆ ಹಾಗೂ ಮಹಾಸಭೆಯ ಗೌರವವೂ ಕೂಡ ಸಲ್ಲುತ್ತಾ ಇದೆ ಡಾಕ್ಟರ್ ಶತಾವಧಾನಿ ಆರ್ ಗಣೇಶ್ ಇವರಿಗೆ. ಎಲ್ಲೆಲ್ಲಿ ಸಂಸ್ಕೃತಿಯ ದನಿ ಅನನ್ಯತೆ ಇದೆಯೋ ಗುರುತಿಸಿದ ಗೌರವಿಸು ಆ ಸಂಸ್ಕಾರ ಸಾರ ಎಂಬುದರ ಪ್ರತಿರೂಪ ಇಲ್ಲಿ ವೇದಿಕೆಯಲ್ಲಿ ಮೈಲೆತ್ತು ನಿಲ್ತಾ ಇದೆ. ಎಲ್ಲ ಸಂಸ್ಕೃತಿಯ ದನಿಯ ಅನಾವರಣ ಡಾಕ್ಟರ್ ಆರ್ ಗಣೇಶ್ ಅವರು ಶತಾವಧಾನ ಕಲೆಯ ಮೂಲಕ ನಾಡಿನ ಮನೆ ಮಾತಾಗಿರುವವರು. ಇವರು ನಮ್ಮನ್ನ ಉದ್ದೇಶಿಸಿ ಸಂಸ್ಕಾರಗಳ ಮಹತ್ವ ಹಾಗೂ ಪ್ರಸ್ತುತತೆ ಎನ್ನುವ ವಿಚಾರದ ಕುರಿತು ತಮ್ಮ ವಿಚಾರವನ್ನ ನಮ್ಮೊಡನೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಅವರ ಮಾತಿನ ಮಂಟಪಕ್ಕಾಗಿ ಈ ಸಮಯವನ್ನ ಮೀಸಲಿಡ್ತಾ ಇದ್ದೇವೆ.
ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ದಿವ್ಯಾಂಶ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಎಲ್ಲರಿಗೆ ನಮಸ್ಕಾರ. ಹವ್ಯಕ ಮಹಾಸಭೆಯ ವತಿಯಿಂದ ಈ ಸಂಸ್ಕಾರ ಮಹೋತ್ಸವ ನಡೀತಾ ಇರೋದು ತುಂಬಾ ಸಂತೋಷದ ಸಂಗತಿ. ಅದರ ಹೆಸರೇ ತುಂಬಾ ಅರ್ಥಪೂರ್ಣವಾಗಿ ಬಹು ಸ್ವಾರಸ್ಯಗ್ರಾಸಿಯಾಗಿದೆ. ವ್ಯಕ್ತಿಗತವಾಗಿ ನಾನು ತುಂಬ ಪ್ರೀತಿಯಿಂದ ಗುರುತಿಸಿಕೊಂಡಿರತಕ್ಕಂಥ ನಮ್ಮ ನಾಡಿನ ಸಮುದಾಯಗಳ ಪೈಕಿ ಹವ್ಯಕ ಸಮುದಾಯ ತುಂಬ ವಿಶಿಷ್ಟವಾದದ್ದು. ಅದನ್ನು ತಾವೆಲ್ಲ ಬಲ್ಲಿರಿ. ಎಲ್ಲಿವರೆಗೆ ಅಂದರೆ ನನ್ನನ್ನು ಎಷ್ಟೋ ಜನ ನಾನು ಹವ್ಯಕ ಸಮುದಾಯಕ್ಕೆ ಸೇರದವನು ಅಂತ ಭಾವಿಸಿದ್ದಾರೆ. ಅದು ತಪ್ಪಲ್ಲ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಇಲ್ಲಿಯ ಯಾವುದೇ ಕಾರ್ಯಕ್ರಮಗಳಿಗೆ ಬರುವುದು ನನಗೆ ತುಂಬಾ ಸಂತೋಷದ ಸಂಗತಿ. ಹವ್ಯಕ ಸಮುದಾಯದ ಯಾವುದೇ ಆಗು ಹೋಗುಗಳ ಜೊತೆಗೆ ಸೇರಿಕೊಳ್ಳುವುದು ನನಗೆ ಬಹಳ ಆನಂದ ಕೊಡ್ತಕ್ಕಂಥ ಸಂಗತಿ ಕೂಡ ಆಗಿದೆ.
ಅವರಿಗೆ ಈಗ ಈ ಸಂಸ್ಕಾರದ ಬಗೆಗೆ ಒಂದು ಜಾಗೃತಿಯನ್ನ ಮೂಡಿಸಿಕೊಳ್ಳಬೇಕು ಅನ್ನುವ ಭಾವ ಬಂದಿರುವುದು ತುಂಬಾ ದೊಡ್ಡ ವಿಷಯ. ಮತ್ತೆ ನಮ್ಮ ರಾಜ್ಯವನ್ನ.
ಬಾಬಾ ಹವ್ಯಕನೇ ವಿಶ್ವ ಸಮ್ಮೇಳನಕ್ಕೆ ಬನ್ನಿ ಹವ್ಯಕರೇ, ವಿಶ್ವ ಸಮ್ಮೇಳನಕ್ಕೆ. ನೀವಿಲ್ಲದೆ ಸೊಗಸೆಲ್ಲಿದೆ, ನೀವಿಲ್ಲದೆ ಸೊಗಸೆಲ್ಲಿದೆ, ಬರಬೇಕಿದೆ ಅಂದು ಹವ್ಯಕರೆಲ್ಲ ಒಂದು. ಬಾಬಾ ಹವ್ಯಕನೇ ವಿಶ್ವ ಸಮ್ಮೇಳನಕ್ಕೆ ಬನ್ನಿ ಹವ್ಯಕರೇ, ವಿಶ್ವ ಸಮ್ಮೇಳನಕ್ಕೆ.
ಸಂಸ್ಕೃತ ಸಂಸ್ಕೃತಿ ಚಿಂತಕರು, ಶ್ರೀ ರಾಮಚಂದ್ರಾಪುರ ಮಠದ ಧರ್ಮಕರ್ಮ ವಿಭಾಗದಲ್ಲಿ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಾಗ್ಮಿಗಳು, ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ನಿಖರವಾಗಿ ಹೇಳಬಲ್ಲವರು. ಅವರ ಇನ್ನೂ ಹೆಚ್ಚಿನ ಪರಿಚಯ ಅವರ ಮಾತಿನಿಂದಲೇ ಆಗಬಲ್ಲದು ಅನ್ನೋದನ್ನು ಹೇಳ್ತಾ ಇದ್ದೇನೆ.